ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಪ್ರದೇಶದಿಂದ ಬಂದಿರತಕ್ಕಂಥ ನನ್ನ ಮಾತು ಎಷ್ಟು ಮಟ್ಟಿಗೆ ನಿಮಗೆ ಹಿಡಿಸ್ತದೆ ಇಲ್ಲ ಅಂತಕ್ಕಂಥದ್ದು ನನಗೆ ಗೊತ್ತಿಲ್ಲ. ಆದರೆ ಮೈಸೂರಿನಲ್ಲಿ ಸಿದ್ದರಾಮಯ್ಯನವ್ರನ್ನ ಪರಿಚಯ ಮಾಡಿಕೊಡೋದು, ಸಿದ್ದರಾಮಯ್ಯ ಪ್ರಾಮಾಣಿಕ ಅಂತ ಹೇಳೋದು, ಸಿದ್ದರಾಮಯ್ಯ ಯಾವ ತಪ್ಪು ಮಾಡಿಲ್ಲ ಅಂತ ಹೇಳೋದು, ಅದು ಸೂರ್ಯ ಚಂದ್ರರನ್ನ ಜನತೆಗೆ ಪರಿಚಯ ಮಾಡಿಕೊಟ್ಟಂತ ದುಸ್ಸಾಹಸಕ್ಕೆ ಕೈ ಹಾಕಿದಾಗ ಆಗ್ತದೆ. ಅದರ ಅವಶ್ಯಕತೆ ಇದೆ ಅಂತ ನನಗಂತೂ ಅನಿಸಿಲ್ಲ. ಇದಕ್ಕೆ ಆಧಾರನೂ ಕೂಡ ಇದೆ. ಸುಮಾರು ನಲವತ್ತೈದು ವರ್ಷಗಳಿಂದ ಒಟ್ಟಿಗೆ ಇರೋಂಥವ್ರು, ಬಹಳಷ್ಟು ವರ್ಷಗಳ ಕಾಲ ಒಟ್ಟಿಗೆ ರಾಜಕಾರಣ ಮಾಡಿದ್ವಿ. ಮಧ್ಯದಲ್ಲಿ ಕೆಲವು ಸಂದರ್ಭದಲ್ಲಿ ಬೇರೆ ಬೇರೆ ರಾಜಕಾರಣವನ್ನು ಕೂಡ ಮಾಡಿದ್ವಿ. ನಾವು ಸ್ವಲ್ಪ ಬೇಗ ಕಾಂಗ್ರೆಸ್ಸಿಗೆ ಬಂದ್ವಿ, ತೊಂಬತ್ತೊಂಬತ್ತನೇ ಇಸ್ವಿನಲ್ಲೇ ಬಂದ್ವಿ. ಅವ್ರು ಎರಡ್ ಸಾವಿರದ ಆರರಲ್ಲಿ ಬಂದರು ಅಂತ ಕಾಣ್ತಾ ಅದೊಂದು ಐದಾರು ವರ್ಷ ನಾವು ಅವರು ಬೇರೆ ಬೇರೆ ಆಗಿದ್ವಿ. ಅಷ್ಟು ಬಿಟ್ಟರೆ ಉದ್ದಕ್ಕೂ ಒಟ್ಟಿಗೆ ರಾಜಕಾರಣವನ್ನ ರೈತ ಚಳುವಳಿ ಇರ್ಬೋದು, ಜೆ ಪಿ ಚಳುವಳಿ ಇರ್ಬೋದು, ನಂತರ ಜನತಾ ಪರಿವಾರದ ವಿವಿಧ ರೂಪಾಂತರಗಳಿರ್ಬೋದು, ಎಲ್ಲದರಲ್ಲೂ ಕೂಡ ಒಟ್ಟೊಟ್ಟಿಗೆ ಇದ್ದಂಥವ್ರು. ಸೋಮಶೇಖರ್ ಅವರು ಈ ಕಾರ್ಯಕ್ರಮಕ್ಕೆ ಕರೆದಂತ ಸಂದರ್ಭದಲ್ಲಿ ನಾಡ್ದು ಒಂಬತ್ತನೇ ತಾರೀಕು ದೊಡ್ಡ ಸಭೆ ನಡೀತದೆ, ದೊಡ್ಡ ದೊಡ್ಡವರೆಲ್ಲ ಬಂದು ಭಾಷಣ ಮಾಡ್ತಾರೆ, ಇದ್ರ ಮಧ್ಯೆ ಎರಡು ದಿವಸ ಮುಂಚೆ ನಮ್ಮ ಸಣ್ಣವ್ರದ್ದು ಯಾಕ್ರಿ ಅಂತ ಹೇಳಿ ಕೇಳಿದೆ ನಾನು. ಇಲ್ಲ ಸರ್, ಅದು ದೊಡ್ಡ ಸಭೆ ಆಗ್ತದೆ, ಅದು ದೊಡ್ಡ ಸಭೆಯಲ್ಲಿ ಆಗೋ ಮಾತೇ ಬೇರೆ, ಇದೇ ಬೇರೆ. ಇದು ಆಯ್ದಂತ ಜನ ಇಲ್ಲಿ ಯಾರು ಬರೋರು ಯಾರು ಕೂಡ ಸಾಮಾನ್ಯರಲ್ಲ, ಆ ಜನಾಭಿಪ್ರಾಯ ರೂಪಿಸುವಂತ ಶಕ್ತಿ ಇರೋರೇ ಇವತ್ತಿನ ಸಭೆ ಬರುವಂತವ್ರು. ಹಾಗಾಗಿ ಕೆಲವು ವಿಷಯಗಳನ್ನ ಅವ್ರ ಮುಂದೆ ಪ್ರಸ್ತಾಪ ಮಾಡೋದು ಸೂಕ್ತ ಅಂತ ಹೇಳಿದ್ರು. ಹಾಗಾಗಿ ಸಿದ್ದರಾಮಯ್ಯ ಅನ್ನೋದು ನಂದೊಂದು ದೌರ್ಬಲ್ಯ. ಸಿದ್ದರಾಮಯ್ಯನವ್ರ ವಿಚಾರದಲ್ಲಿ ಏನೇ ಇದೆ ಅದಕ್ಕೆ ಬರಬೇಕು ಅಂದಾಗ ಇಲ್ಲ ಅನ್ಲಿಕ್ಕೆ ಮನಸ್ಸು ಬರೋದಿಲ್ಲ. ಹಾಗಾಗಿ ನಾನು ಕೂಡ ಇವತ್ತು ಭಾಗಿಯಾಗಿದ್ದೀನಿ. ಸಾಕಷ್ಟು ವಿಷಯಗಳನ್ನ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು, ವೆಂಕಟೇಶ್ ಅವರು ಮತ್ತು ನನ್ನ ಮಿತ್ರರಾದಂಥ ನಿಕೇತ್ ರಾಜ್ ಅವರು ಮತ್ತು ಮಾಜಿ ಶಾಸಕರಾದಂಥ ಸೋಮಶೇಖರ್ ಅವರು ಈಗಾಗಲೇ ಹೇಳಿದ್ದಾರೆ. ಸಾಮಾನ್ಯವಾಗಿ ಸಾರ್ವಜನಿಕ ಬದುಕಿನಲ್ಲಿ ಇರೋಂಥವರಿಗೆ ಇದೆಲ್ಲ ಸಹಜವಾಗಿ ಎದುರಿಸಬೇಕಾಗಿರ್ತಕ್ಕಂಥ ಪರೀಕ್ಷೆಗಳು. ಜನ ಸಾಮಾನ್ಯವಾಗಿ ಕಲ್ಲು ಹೊಡೆಯುವಂಥದ್ದು ಯಾವುದಾದ್ರೂ ಕಾಡು ಇದಕ್ಕೆ ಹೋದಾಗ ಹಣ್ಣಿನ ಮರಗಳಿಗೆ ಕಲ್ಲು ಹೊಡಿತಾರೆ ಹೊರತಾಗಿ ಬರಡು ಮರಗಳಿಗೆ ಯಾರೂ ಕೂಡ ಕಲ್ಲು ಹೊಡೆಯೋದಿಲ್ಲ. ಹಾಗಾಗಿ ಸಿದ್ದರಾಮಯ್ಯ ಒಂದು ಫಲ ತುಂಬಿರ್ತಕ್ಕಂಥ ಫಲವತ್ತಾದಂಥ ಒಂದು ವೃಕ್ಷ KARNATAKAದಲ್ಲಿ ಮತ್ತು ಭಾರತದಲ್ಲಿ. ಸಹಜವಾಗಿ ಜಾಸ್ತಿ ಕಲ್ಲುಗಳು ಸಿದ್ದರಾಮಯ್ಯನಿಗೆ ಬೀಳ್ತವೆ, ಅದ್ರಾಗೇನು ವಿಶೇಷ ಇಲ್ಲ, ಪ್ರಕೃತಿ ನಿಯಮ ಇರೋದೇ ಆ ಥರ. ಆದ್ರೆ ಅದು ಬಿದ್ದಂತ ಸಂದರ್ಭದಲ್ಲೆಲ್ಲ ಕೂಡ ಕಲ್ಲು ತೆಗೆದುಕೊಂಡು ಪಡೆದುಕೊಂಡು ಜನಗಳಿಗೆ ಹಣ್ಣನ್ನೇ ಕೊಟ್ಟಿದ್ದಾರೆ ಹೊರತು ಆ ಕಲ್ಲನ್ನು ವಾಪಸ್ ಕೊಟ್ಟಿಲ್ಲ ಅಂತಕ್ಕಂಥದ್ದು ಅಷ್ಟೇ ಸತ್ಯವಾಗಿರ್ತಕ್ಕಂಥ ಮಾತು. ಅದೊಂದು ವೃಕ್ಷ, ಫಲವತ್ತಂತ ವೃಕ್ಷ ಮಾಡಬೇಕಾಗಿರ್ತಕ್ಕಂಥ ಕೆಲಸವೇ, ಅತೇನು ವಿಶೇಷವಾಗಿರ್ತಕ್ಕಂಥದ್ದೇನಲ್ಲ. ಈಗ ನಮ್ಮ ಬಹಳಷ್ಟು ಒಂದು ಕಾಲದಲ್ಲಿ ನಮ್ಮೊಟ್ಟಿಗೆ ಕೆಲಸ ಮಾಡಿದಂತ ಒಂದೇ ಪರಿವಾರದಲ್ಲಿ ಇದ್ದಂತ ಅನೇಕ ಜನ ಬೆಂಗಳೂರಿಂದ ಮೈಸೂರಿಗೆ ಏನ್ ನಡ್ಕೊಂಡು ಬರ್ತಾ ಇದ್ದಾರೆ. ಅದರಿಂದ ಏನು ಸಾಧನೆ ಆಗದೆ ಹೋದರೂ ಕೂಡ ಆ ನಡೀತಾ ಇರುವಂತರ ಆರೋಗ್ಯ ಒಂದು ಸುಧಾರಣೆ ಆಗ್ತಕ್ಕಂಥದ್ದು ಅದು ಸತ್ಯವಾಗಿರ್ತಕ್ಕಂಥ ಮಾತು. ಬಹಳಷ್ಟು ಜನರಿಗೆ ಅದರ ಅವಶ್ಯಕತೆ ಇತ್ತು, ಅದು ಆಗ್ತದೆ ಒಂದು ಏಳೆಂಟು ದಿವಸದಲ್ಲಿ mysuru ತಲುಪುವಷ್ಟರಲ್ಲಿ. ಇನ್ನೂ ದೆಹಲಿವರೆಗೆ ನಡೆದ್ರೆ ಇನ್ನೂ ಇನ್ನೂ ಅಷ್ಟು ಇನ್ನೊಂದು ವರ್ಷ ಆರೋಗ್ಯ ಸುಧಾರಣೆ ಆಗ್ಬೋದು. ಅದು ರಾಜಕೀಯ ಮತ್ತು ಮಾನಸಿಕ ಆರೋಗ್ಯ ಸುಧಾರಣೆ ಆಗದೆ ಹೋದ್ರೂ ದೈಹಿಕ ಆರೋಗ್ಯ ಅಂತೂ ಸುಧಾರಣೆ ಆಗ್ತದೆ. ಅಲ್ಲಿ ನಡೀತಾ ಇರೋದ್ರ ಬಗ್ಗೆ ಸಾಕಷ್ಟು ಈಗಾಗಲೇ ಪ್ರಸ್ತಾಪ ಮಾಡಿದ್ದಾರೆ, ಈಗಾಗಲೇ ಅದು ನಾನು ಪುನರಾವರ್ತನೆ ಮಾಡಕ್ ಹೋಗೋದಿಲ್ಲ. ಇವರು ಇದುವರೆಗೆ ಆಗಿರ್ತಕ್ಕಂಥ ಎಲ್ಲಾ ಮಾತುಗಳನ್ನ ನಾನು ಸಮರ್ಥನೆ ಮಾಡೋದ್ರ ಜೊತೆಗೆ ಒಂದು ಮಾತಿಗೆ ಮಾತ್ರ ನನ್ನ ಆಕ್ಷೇಪ ಇದೆ. ನಿಕೇತ್ ರಾಜ್ ಹೇಳಿದಂತ ಒಂದು ಮಾತಿಗೆ ಆಕ್ಷೇಪ ಇದೆ. ಎಲ್ಲರೂ ಕೂಡ ಇಲ್ಲಿ ಮಾತಾಡದಂತ ಎಲ್ಲರೂ ಕೂಡ ಸಿದ್ದರಾಮಯ್ಯನವರನ್ನ ಅಹಿಂದ ನಾಯಕ, ಅಹಿಂದ ನಾಯಕ, ಅಹಿಂದ ನಾಯಕ ಅಂತ ಹೇಳಿ ಅವರ ವ್ಯಕ್ತಿತ್ವವನ್ನ ಕುಬ್ಜ ಮಾಡ್ತಾ ಇದ್ದೀರಿ ಅನ್ನೋದು ನನ್ನ ಸ್ಪಷ್ಟವಾಗಿರ್ತಕ್ಕಂಥ ಅಭಿಪ್ರಾಯ. ಸಿದ್ದರಾಮಯ್ಯ ಯಾವತ್ತೂ ಕೂಡ ಜಾತಿ ರಾಜಕಾರಣ ಮಾಡಿದಕ್ಕಿಂತ ಹೆಚ್ಚಾಗಿ ಸಿದ್ಧಾಂತದ ರಾಜಕಾರಣ ಮಾಡಿರುವಂಥದ್ದೇ ಹೆಚ್ಚು. ಸಿದ್ಧಾಂತದ ರಾಜಕಾರಣ ಮಾಡುವಂತಹ ಸಂದರ್ಭದಲ್ಲಿ ಯಾರು ಶೋಷಿತರಿದ್ದಾರೆ, ಯಾರು ಬಡವರಿದ್ದಾರೆ, ಯಾರು ನಿರ್ಲಕ್ಷ್ಯಕ್ಕೊಳಗಾಗಿದ್ದಾರೆ, ಯಾರು ಸಮಾನತೆಯಿಂದ ವಂಚಿತರಾಗಿದ್ದಾರೆ, ಅವ್ರ ಪರವಾಗಿ ಮಾತಾಡಬೇಕಾಗಿರ್ತಕ್ಕಂಥದ್ದು ಪ್ರತಿಯೊಬ್ಬ ನಿಜವಾಗಿರ್ತಕ್ಕಂಥ ಜನನಾಯಕನ ಕೆಲಸ, ಕರ್ತವ್ಯ ಮತ್ತು ಜವಾಬ್ದಾರಿ. ಅದನ್ನು ಮಾಡಿದ್ದಾರೆ ಹೊರತಾಗಿ ಅವರು ಇಂಥ ನಿರ್ದಿಷ್ಟ ಸಮುದಾಯಕ್ಕೋಸ್ಕರ ಅದನ್ನು ಮಾಡ್ತಾ ಇದ್ದೇನೆ ಅನ್ನೋ ಮಾತನ್ನು ಯಾವತ್ತೂ ಕೂಡ ಅವರು ಹೇಳೂ ಇಲ್ಲ, ಅವರ ಕಾರ್ಯಕ್ರಮಗಳ ಮುಖಾಂತರ ಅದನ್ನು ಮಾಡಿಯೂ ಇಲ್ಲ. ಹಾಗಾಗಿ ಸಿದ್ದರಾಮಯ್ಯ KARNATAKAದ ಜನನಾಯಕನೇ ಹೊರತಾಗಿ ಅಹಿಂದ ನಾಯಕನಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಒಂದು ತಿದ್ದುಪಡಿಯನ್ನು ಮಾಡ್ಲಿಕ್ಕೆ ಬಯಸ್ತೇನೆ. ಇನ್ನು ಮುಂದೆ ನೀವು ಹೇಳುವಂತಹ ಸಂದರ್ಭದಲ್ಲಿ ಅವ್ರನ್ನ ಜನನಾಯಕರಾಗಿ ಬಿಂಬಿಸ್ಬೇಕೆ ಹೊರತು ನಾನು ನೀವು ಹೇಳಿ ಹೇಳಿದವಾಗ್ಲಿ ಅವ್ರು ಆಗಿದ್ದಾರೆ ಅಂತ. ಕಾರಣ ಯಾಕೆ ಅಂತ ಹೇಳಿದ್ರೆ, ಅವರಿಗೆ ಅವಕಾಶ ಸಿಕ್ಕಿದಂತ ಎಲ್ಲ ಸಂದರ್ಭದಲ್ಲೂ ಕೂಡ ಅವರು ಸರ್ಕಾರದ ಮುಖಾಂತರ ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳು ಅದು ಅವಶ್ಯಕತೆ ಇರುವಂತವರಿಗೆ ತಲುಪಿದೆ ಹೊರತಾಗಿ ಅನವಶ್ಯಕವಾಗಿ ಯಾರಿಗೂ ಕೂಡ ತಲುಪಿಲ್ಲ. ಅನ್ನಭಾಗ್ಯ ಕಾರ್ಯಕ್ರಮ ಇರ್ಬೋದು, ಕ್ಷೀರಭಾಗ್ಯ ಇರ್ಬೋದು, ಝೀರೋ ಪರ್ಸೆಂಟ್ ನಲ್ಲಿ ಸೊಸೈಟಿಯಿಂದ ಸಾಲ ಕೊಡ್ತಕ್ಕಂಥದ್ದು ಇರ್ಬೋದು, ಹತ್ತು ಲಕ್ಷದವರೆಗೆ ಮೂರು ಪರ್ಸೆಂಟ್ ಸಾಲದ್ದು ಇರ್ಬೋದು, ಅಥವಾ ಯಾವುದೇ ಬಿಸಿ ಮಧ್ಯಾಹ್ನದ ಬಿಸಿಯೂಟದ ಕಾರ್ಯಕ್ರಮಗಳಿರ್ಬೋದು, ಯಾವುದೇ ಕಾರ್ಯಕ್ರಮಗಳಿರಲಿ ಅವು ಯಾವುದು ಕೂಡ ಜಾತಿ ಆಧಾರಿತ ಕಾರ್ಯಕ್ರಮ ಅಲ್ಲ, ಅವೆಲ್ಲ ಅವಶ್ಯಕತೆ ಇತ್ತು ಅನ್ನೋ ಕಾರಣಕ್ಕೆ ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳು. KARNATAKAದಲ್ಲಿ ಬಹಳಷ್ಟು ಜನ ಮುಖ್ಯಮಂತ್ರಿಗಳಾಗಿ ಹೋಗಿದ್ದಾರೆ, ಬಹಳ ದೊಡ್ಡ ದೊಡ್ಡವರು ಕೂಡ ದೊಡ್ಡ ದೊಡ್ಡ ಹೋರಾಟ ಮಾಡಿದಂಥವ್ರು ಆಗಿ ಹೋಗಿದ್ದಾರೆ, ಆಕಸ್ಮಿಕವಾಗಿ ಮುಖ್ಯಮಂತ್ರಿ ಆದಂಥವ್ರು ಕೆಲವರು ಒಂದು ನಾಲ್ಕೈದು ಜನ ಇದ್ದಾರೆ. ಇವರು ಯಾರು ಕೂಡ ಬಸವಣ್ಣವರ ಫೋಟೋವನ್ನ ಎಲ್ಲಾ ಸರ್ಕಾರಿ ಕಚೇರಿಯಲ್ಲಿ ಹಾಕಬೇಕು ಅಂತ ತೀರ್ಮಾನ ಮಾಡಲಿಕ್ಕೆ ಸಿದ್ದರಾಮಯ್ಯನೇ ಮುಖ್ಯಮಂತ್ರಿಯಾಗಿ ಕರ್ನಾಟಕಕ್ಕೆ ಬರಬೇಕಾಯ್ತೆ ಹೊರತಾಗಿ ಬೇರೆಯವರಿಗೆ ಅದು ಸಾಧ್ಯ ಆಗಲಿಲ್ಲ. ನಿಜಲಿಂಗಪ್ಪನವರಾಗ್ಲಿ, ಬೊಮ್ಮಾಯಿಯವರಾಗ್ಲಿ, ಅಥವಾ ವೀರೇಂದ್ರ ಪಾಟೀಲ್ರಾಗ್ಲಿ, ಜೆ ಎಚ್ ಪಟೇಲ್ರಲ್ಲೂ ನಾನು ಸರ್ಕಾರದಲ್ಲಿ ಒಟ್ಟಿಗೆ ಇದ್ವಿ, ಸಿದ್ದರಾಮಯ್ಯ ಆಗಲಿಲ್ಲ, ಸಿದ್ದರಾಮಯ್ಯನೇ ಬಂದು ಹಾಕ್ಬೇಕಾಗಿತ್ತು. ಬಸವಣ್ಣವರನ್ನ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡುವಂತ ಅವಕಾಶನೂ ಕೂಡ ಅದು ಸಿದ್ದರಾಮಯ್ಯನೇ ಮಾಡಬೇಕಾಗಿ ಬಂತೆ ಹೊರತಾಗಿ ಬೇರೆ ಯಾರೂ ಕೂಡ ಮಾಡಲಿಲ್ಲ. ಬೆಂಗಳೂರಿನಲ್ಲಿರ್ತಕ್ಕಂಥ ಭಾರತದ ಮೂರನೇ ಅತ್ಯಂತ ದೊಡ್ಡದಾಗಿರ್ತಕ್ಕಂಥ ವಿಮಾನ ನಿಲ್ದಾಣಕ್ಕೆ ಕೆಂಪೇಗೌಡರ ಹೆಸರನ್ನೇ ಇಡಬೇಕು ಅಂತ ಗೊತ್ತುವಳಿ ಮಾಡಿ ಕಳಿಸಿ ಕೇಂದ್ರ ಸರ್ಕಾರದಿಂದ ಒಪ್ಪಿಗೆ ತಗೊಳ್ಳುವಂತ ಕೆಲಸವನ್ನು ಕೂಡ ಸಿದ್ದರಾಮಯ್ಯನೇ ಮಾಡಬೇಕಾಗಿತ್ತು. ಹಾಗಾಗಿ ನಮ್ಮ ಇವತ್ತಿನ ಪರಿಭಾಷೆಯಲ್ಲಿ ಮಾತಾಡೋದಾದ್ರೆ ಬಸವಣ್ಣನೂ ಅಹಿಂದ ಅಲ್ಲ, ಕೆಂಪೇಗೌಡನು ಅಹಿಂದ ಅಲ್ಲ, ಆದ್ರೆ ಅವೆರಡೂ ಕೆಲಸ ಸಿದ್ದರಾಮಯ್ಯವರು ಮಾಡಿದ್ರು. ಹಾಗಾಗಿ ಸಿದ್ದರಾಮಯ್ಯನವರ ವ್ಯಕ್ತಿತ್ವ ದೊಡ್ಡ ಒಂದು ವ್ಯಕ್ತಿತ್ವ. ಹಾಗಾಗಿ ಅದೇ ಅದರ ಒಂದು ದೊಡ್ಡದಾಗಿರ್ತಕ್ಕಂಥ ವ್ಯಕ್ತಿತ್ವ ಇಡೀ ರಾಜ್ಯವನ್ನು ವ್ಯಾಪಿಸಿರ್ತಕ್ಕಂಥದ್ದು. ಹಾಗೆ ಅದ್ರ ಬಗ್ಗೆ ಅದನ್ನು ನಾವು ನಾವಾಗಿ ನಾವೇ ಅದನ್ನ ಕಡಿಮೆಗೊಳಿಸೋದು ಬೇಡ ಅಂತಕ್ಕಂಥದ್ದು ನನ್ನ ಒಂದು ಅಭಿಪ್ರಾಯ ಮತ್ತು ನಿಮ್ಮಿಂದ ನನ್ನ ಒಂದು ನಿರೀಕ್ಷೆಯೂ ಕೂಡ. ಈಗ ಪಾದಯಾತ್ರೆ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ಅನೇಕ ಜನರ ಉದ್ದೇಶ ಏನಿದೆ ಅನ್ನೋದು ನಿಮ್ಗೆ ಅವರು ಪಾದಯಾತ್ರೆ ಪ್ರಾರಂಭ ಮಾಡಿದಂತ ಸಂದರ್ಭದಲ್ಲೇ ಗೊತ್ತಾಗಿದೆ. ಈಗ ಕರ್ನಾ ಭಾರತ ದೇಶದಲ್ಲಿ ರಾಜಕಾರಣ ಈಚೆಗೆ ಎಪ್ಪತ್ತ್ ಮೂರರಿಂದ ಈಚೆಗೆ ರಾಜಕಾರಣವನ್ನು ಬಹಳ ಹತ್ತಿರದಿಂದ ನೋಡಿದ್ದೇನೆ. ಅನೇಕ ಮುಖ್ಯಮಂತ್ರಿಗಳು, ಅನೇಕ ಪ್ರಧಾನಮಂತ್ರಿಗಳ ಒಟ್ಟೊಟ್ಟಿಗೆ ಇದು ಕೆಲಸ ಮಾಡಿ ನೋಡಿದ್ದೇನೆ. ಆದ್ರೆ ಕಳೆದ ಎರಡ್ ಸಾವಿರದ ಹದಿನಾಲ್ಕರಿಂದ ಈಚೆಗೆ ಭಾರತದಲ್ಲಿ ನಡೀತಾ ಇರುವಂತಹ ರಾಜಕಾರಣವೇ ಬೇರೆ, ಅಲ್ಲಿವರೆಗೆ ನಡೀತಾ ಇದ್ದಂತಹ ರಾಜಕಾರಣವೇ ಬೇರೆ. ಇದು ಅಭಿವೃದ್ಧಿಯ ದೃಷ್ಟಿಯಿಂದ ಈ ತರ ಮಾಡ್ತಕ್ಕಂಥದ್ದಲ್ಲ. ಇಲ್ಲಿ ನಾನು ಮುಖ್ಯವಾಗಿ ಸಿದ್ದರಾಮಯ್ಯವರ ಬಗ್ಗೆ ಮಾತಾಡೋದಕ್ಕಿಂತ ಇವತ್ತಿನ ರಾಜಕೀಯ ಪರಿಸ್ಥಿತಿ ಬಗ್ಗೆ ಒಂದೆರಡು ಮಾತುಗಳನ್ನ ಹೆಚ್ಚು ಹೇಳಬೇಕು ಅಂತೇಳಿ ನಾನು ಅಪೇಕ್ಷೆ ಪಡ್ತೇನೆ. ಒಂದು ಅಂತೇಳಂದ್ರೆ ಈ ರಾಷ್ಟ್ರದಲ್ಲಿರುವಂತ ರಾಜ್ಯಪಾಲರುಗಳು ನಡೆದುಕೊಳ್ತಾ ಇರುವಂತ ರೀತಿ, ಮತ್ತೊಂದು ಈ ರಾಷ್ಟ್ರದಲ್ಲಿರುವಂತ ಅನೇಕ ರಾಜ್ಯಗಳ ಮತ್ತು ಲೋಕಸಭೆಯ ಮತ್ತು ರಾಜ್ಯಸಭೆಯ ಸಭಾಧ್ಯಕ್ಷರುಗಳು ನಡೆದುಕೊಳ್ತಾ ಇರತಕ್ಕಂಥ ರೀತಿ, ಇವೆರಡೂ ಕೂಡ ಬಹಳ ಚರ್ಚೆ ಆಗ್ಲೇಬೇಕಾದಂತ ವಿಷಯಗಳು. ಯಾಕೆಂದ್ರೆ ಸಂವಿಧಾನವನ್ನು ರಚನೆ ಮಾಡುವಂತಹ ಸಂದರ್ಭದಲ್ಲಿ ಅವತ್ತು ಕಾಂಗ್ರೆಸ್ ಪಕ್ಷದ ನೇತೃತ್ವ ಇತ್ತು. ಅಂಬೇಡ್ಕರ್ ಅವರು ಸಂವಿಧಾನ ರಚನಾ ಸಮಿತಿಯ ಕರಡು ಸಮಿತಿಯ ಅಧ್ಯಕ್ಷರಾಗಿದ್ರು, ಬಾಬು ರಾಜೇಂದ್ರ ಪ್ರಸಾದ್ ಅವರು ಸಂವಿಧಾನ ರಚನಾ ಸಮಿತಿಯ ಅಧ್ಯಕ್ಷರಾಗಿದ್ರು. ಆ ಸಂದರ್ಭದಲ್ಲಿ ಅವರ ದೃಷ್ಟಿನಲ್ಲಿದ್ದಿದ್ದು, ಅವರ ಮನಸ್ಸಿನಲ್ಲಿದ್ದಂತಹ ವಿಚಾರಗಳೇ ಬೇರೆ, ಇವತ್ತು ನಡೀತಾ ಇರುವಂತದ್ದು ಬೇರೆ. ಈ ಕಾರಣದಿಂದಾಗಿ ಇವತ್ತು ಅನೇಕ ಜನ ರಾಜ್ಯಪಾಲರುಗಳ ವಿಚಾರದಲ್ಲಿ ಮೊನ್ನೆ ಕರ್ನಾಟಕಕ್ಕೆ ಬೆಂಗಳೂರಿಗೆ ಬಂದಿದ್ದಂತ ಜಸ್ಟಿಸ್ ನಾಗರತ್ನ ಅವರು ಒಂದು ಮಾತನ್ನು ಹೇಳಿದ್ದಾರೆ.
ಜಸ್ಟಿಸ್ ನಾಗರತ್ನ ಅಂತ ಹೇಳಂದ್ರೆ ಅವರು ಇ ಎಸ್ ವೆಂಕಟರಾಮಯ್ಯ ಅಂತ ಯಾರು ಭಾರತದ ನ್ಯಾಯ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾಗಿದ್ರೆ ಅವರ ಮಗಳು ಮುಂದೆ ಇನ್ನು ಕೆಲವೇ ತಿಂಗಳುಗಳಲ್ಲಿ ಅವರು ಅವರು ಕೂಡ ರಾಷ್ಟ್ರದ ಮುಖ್ಯ ನ್ಯಾಯಾಧೀಶರಾಗ್ತಾರೆ. ಅವರೊಂದು ಮಾತನ್ನು ಹೇಳಿದ್ರು, ರಾಜ್ಯಪಾಲರುಗಳು ಯಾವ ಕೆಲಸವನ್ನು ಮಾಡಬೇಕು ಅದನ್ನು ಮಾಡೋದಿಲ್ಲ, ಯಾವುದನ್ನು ಮಾಡಬಾರದು ಅದನ್ನು ಮಾಡ್ತಾ ಇದ್ದಾರೆ ಅಂತಕ್ಕಂಥ ಒಂದು ಮಾತನ್ನು, ಅಪರೂಪವಾದಂತಹ ಮಾತನ್ನು ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳು ಹೇಳಿದ್ರು. ಇದು ಯಾರಿಗೆ ಅನ್ವಯ ಆಗ್ತಂತ, ಯಾಕೆ ಇಷ್ಟು ದಿವಸ ಯಾಕೆ ಈ ಮಾತುಗಳು ಬಂದಿರಲಿಲ್ಲ? ಇಂದಿರಾ ಗಾಂಧಿ ಅವರ ಕಾಲದಲ್ಲೂ ಕೂಡ ಅವರು ಕೂಡ ಸರ್ವಾಧಿಕಾರದ ಆರೋಪ ಅವ್ರ ಮೇಲೆ ಬಂದಿತ್ತು, ರಾಜ್ಯಪಾಲರುಗಳನ್ನ ಹೇಗ್ ಬೇಕು ಹಾಗೆ ಬಳಸಿದ್ರು ಅಂತಕ್ಕಂಥದ್ದು ಇತ್ತು, ಇಲ್ಲ ಅಂತ ನಾನು ಹೇಳೋದಿಲ್ಲ. ಯಾಕಂದ್ರೆ ಈ ರಾಷ್ಟ್ರದಲ್ಲಿ ಚುನಾಯಿತ ಸರ್ಕಾರಗಳನ್ನ ವಜಾ ಮಾಡ್ತಕ್ಕಂಥ ಒಂದು ಪ್ರವೃತ್ತಿ ಪ್ರಾರಂಭ ಆಗಿದ್ದು ಬಹಳ ಹಿಂದೆ. ಸಾವಿರದ ಒಂಬೈನೂರ ಐವತ್ತೇಳನೇ ಇಸ್ವಿನಲ್ಲಿ ಇ ಎಂ ಎಸ್ ನಂಬೂದಿರಿಪಾದವರ ಕಮ್ಯುನಿಸ್ಟ್ ಸರ್ಕಾರವನ್ನ ಪಂಡಿತ್ ನೆಹರೂರವರು ವಜಾ ಮಾಡೋದ್ರ ಮುಖಾಂತರ ಶುರುವಾದಂತಹ ಸರ್ಕಾರ ವಜಾ ಮಾಡುವಂಥದ್ದು. ನಂತರ ಬಂದಂತವ್ರು ಎಲ್ಲರೂ ಮಾಡಿದ್ದಾರೆ, ಕಾಂಗ್ರೆಸ್ ಅವರು ಮಾಡಿದ್ದಾರೆ, ಜನತಾ ಪರಿವಾರದವರು ಮಾಡಿದ್ದಾರೆ, ಬಿಜೆಪಿಯವರು ಮಾಡಿದ್ದಾರೆ. S R Bommai versus Union of India case ಆಗಲ್ಲಿವರೆಗೂ supreme court ತೀರ್ಮಾನ ಬರಲಿವರು ಸರ್ಕಾರಗಳು ವಜಾ ಆಗಿದ್ದಾರೆ. ಆದರೆ ಈಗ ಕೇರಳದಲ್ಲಿರುವಂತಹ ರಾಜ್ಯಪಾಲರಿರ್ಬೋದು, ತಮಿಳುನಾಡಲ್ಲಿರುವಂತಹ ರಾಜ್ಯಪಾಲರಿರ್ಬೋದು, ಮಹಾರಾಷ್ಟ್ರದಲ್ಲಿರುವಂತವ್ರು ಇರ್ಬೋದು, ತೆಲಂಗಾಣದಲ್ಲಿರುವ ಇದ್ದವರು ಇರ್ಬೋದು, ಅಥವಾ ಬೇರೆ ಬೇರೆ ಪಶ್ಚಿಮ ಬಂಗಾಳದಲ್ಲಿರುವಂತಹ ರಾಜ್ಯಪಾಲರುಗಳಿರ್ಬೋದು, ಇವ್ರು ಯಾರು ಕೂಡ ಸಂವಿಧಾನಕ್ಕೆ ತಮ್ಮ ನಿಷ್ಠೆಯನ್ನ ತೋರಿಸಿ ಸಂವಿಧಾನಬದ್ಧವಾಗಿ ಕೆಲಸ ಮಾಡೋದ್ರ ಬದಲಿಗೆ ತಮ್ಮನ್ನ ಯಾರು ನೇಮಕ ಮಾಡಿದ್ರಲ್ಲ ಅವರಿಗೆ ತಮ್ಮ ನಿಷ್ಠೆಯನ್ನು ತೋರಿಸ್ತಾ ಇರುವಂತ ಒಂದು ದುರಂತದ ಸ್ಥಿತಿಗೆ ಇವತ್ತು ಭಾರತದ ರಾಜಕಾರಣ ಬಂದು ನಿಂತಿದೆ. ಇವತ್ತು ನಮ್ಮ ಹೋರಾಟ, ಜನಾಂದೋಲನ ಕಾರ್ಯಕ್ರಮ ಇವನ್ನೆಲ್ಲ ರೂಪಿಸಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಯಾಕೆ ಅಂದ್ರೆ, ಇದು ಸಿದ್ದರಾಮಯ್ಯನವರ ರಕ್ಷಣೆ ಮಾಡ್ಲಿಕ್ಕಲ್ಲ. ಸಿದ್ದರಾಮಯ್ಯನವರು ಹೇಗೆ ಅಂತ ಹೇಳಂದ್ರೆ, ಸಿದ್ದರಾಮಯ್ಯನವರ ಪರವಾಗಿರ್ತಕ್ಕಂಥವ್ರು ಇದೇ ರಾಜ್ಯದಲ್ಲಿ ಬಹಳಷ್ಟು ಜನ ಇದ್ದಾರೆ, ಸಿದ್ದರಾಮಯ್ಯನವರ ವಿರುದ್ಧವಾಗಿರ್ತಕ್ಕಂಥವ್ರು ಅಷ್ಟೇ ಜನ ಇದ್ದಾರೆ, ಇಲ್ಲ ಅಂತಿಲ್ಲ. ಆದ್ರೆ ಸಿದ್ದರಾಮಯ್ಯನವ್ರನ್ನ KARNATAKA ದ ರಾಜಕಾರಣದಲ್ಲಿ, ಭಾರತದ ರಾಜಕಾರಣದಲ್ಲಿ ನಿರ್ಲಕ್ಷ್ಯ ಮಾಡತಕ್ಕಂಥ ಒಬ್ಬನೇ ಒಬ್ಬ ಇಲ್ಲ ಅಂತಕ್ಕಂಥದ್ದು ಅಷ್ಟೇ ಸತ್ಯವಾಗಿರ್ತಕ್ಕಂಥ ಮಾತು. ಅವ್ರನ್ನ ನಿರ್ಲಕ್ಷ್ಯ ಮಾಡಿ KARNATAKA ದ ಅವ್ರನ್ನ ಬದಿಗಿಟ್ಟು KARNATAKA ದ ರಾಜಕಾರಣವನ್ನ ಚರ್ಚೆ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಈ ರಾಜ್ಯಪಾಲರುಗಳು ಬೇರೆ ಬೇರೆ ರಾಜ್ಯದಲ್ಲಿ ನಡೆದುಕೊಳ್ತಾ ಇರುವಂತಹ ರೀತಿಯನ್ನ ಗಮನಿಸಿದ ನಂತರ ಕೇಂದ್ರದಲ್ಲಿರುವಂತ ಈಗಿನ ಸರ್ಕಾರ ಇ ಡಿ ಇರ್ಬೋದು, I T N ಇರ್ಬೋದು, ಸಿ ಬಿ ಐ ಇರ್ಬೋದು, ಅಥವಾ ಚುನಾವಣಾ ಆಯೋಗವನ್ನಿರ್ಬೋದು, ಅಥವಾ ಬೇರೆ ಬೇರೆ ಅಲ್ಲಿರ್ತಕ್ಕಂಥ ಸಾಂವಿಧಾನಿಕ ಸಂಸ್ಥೆಗಳನ್ನ ಬಳಸ್ಕೊಳ್ತಾ ಇರ್ತಕ್ಕಂಥ ರೀತಿಯನ್ನು ನೋಡಿದ ನಂತರ ವಾಮ ಮಾರ್ಗದಿಂದ ಅಧಿಕಾರ ಹಿಡಿಯುವಂತ ಒಂದು ದುಶ್ಚಟ ಬಿಜೆಪಿಯರ ಕರಗತ ಮಾಡಿಕೊಂಡಿರುವಂತ ಕಾರಣಕ್ಕೋಸ್ಕರ, ಅಂತ ಒಂದು ಸಂದರ್ಭ KARNATAKAದಲ್ಲಿ ನಿರ್ಮಾಣ ಆಗಬಾರದು ಅನ್ನೋ ಕಾರಣಕ್ಕೋಸ್ಕರ ಈ ಜನಾಂದೋಲನೆ ಹೊರತಾಗಿ ಸಿದ್ದರಾಮಯ್ಯ ತಮ್ಮನ್ನ ತಾವು ರಕ್ಷಣೆ ಮಾಡ್ಕೊಳ್ಳಿಕ್ಕೆ, ತಮ್ಮನ್ನ ತಾವು ಸಮರ್ಸ್ಕೊಳ್ಳಿಕ್ಕೆ ಸರ್ವತ್ರ ಶಕ್ತಿಶಾಲಿಯಾಗಿದ್ದಾರೆ. ಅವ್ರಿಗೆ ಬೇರೆಯವರ ಸಹಾಯ ಬೇಕಾಗಿಲ್ಲ ಅನ್ನೋದು ನನಗೆ ನೂರಕ್ಕೆ ನೂರು ಗೊತ್ತಿರತಕ್ಕಂಥ ವಿಚಾರ. ಆದ್ರೆ ಇವತ್ತು ಪ್ರಶ್ನೆ ಇರೋದು, ಈ ದೇಶದ ಸಂವಿಧಾನ, ಈ ದೇಶದಲ್ಲಿರುವಂತಹ ಕಾನೂನುಗಳು, ಈ ರೀತಿಯ ಈ ದೇಶದಲ್ಲಿರುವಂತಹ ಸಂಸದೀಯ ಪ್ರಜಾಪ್ರಭುತ್ವ ಉಳಿಸುವಂತ ಹೊಣೆಗಾರಿಕೆ ಮತ್ತು ಜವಾಬ್ದಾರಿ ನಮ್ಮಗಳ ಮೇಲೆ ಸಾಕಷ್ಟಿದೆ ಅನ್ನೋ ಕಾರಣಕ್ಕೋಸ್ಕರ ಈ ಜನಾಂದೋಲನದ ಸಭೆಯ ಹೊರತಾಗಿ ಬಿಜೆಪಿಯವರಿಗೆ, ಜೆಡಿಎಸ್ ಅವರಿಗೆ ಉತ್ತರ ಕೊಡ್ಲಿಕ್ಕೋಸ್ಕರ ಈ ಸಭೆಗಳನ್ನ ಆಯೋಜನೆ ಮಾಡ್ತಾ ಇರ್ತಕ್ಕಂಥದ್ದಲ್ಲ. ಆ ರೀತಿಯ ಒಂದು ಸಂವಾದ ಇವತ್ತು ನಡಿಬೇಕು ಅನ್ನೋದು ಬಹುತೇಕ ಸೋಮಶೇಖರ್ ಅವರ ಅಪೇಕ್ಷೆ ಮತ್ತು ನಿರೀಕ್ಷೆ ಆಗಿತ್ತು ಅಂತ ನಾನಾದ್ರೂ ಕೂಡ ಅಂದುಕೊಂಡು ಈ ಸಭೆಯಲ್ಲಿ ಈ ರೀತಿಯ ಮಾತುಗಳನ್ನ ನಾನು ಆಡ್ತಾ ಇದ್ದೇನೆ. ಹಾಗಾಗಿ ಇವತ್ತು ಯಾವುದಾದ್ರೂ ಒಂದು ಘಟನೆ ಬಗ್ಗೆ, ಈ ಮೂಡಾದಲ್ಲಿ ನಡೆದಿರ್ತಕ್ಕಂಥ ಒಂದು ಪ್ರಕರಣ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.